ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ 8971971077ಗೆ ಸಂಪರ್ಕಿಸಬಹುದು. ಮಾಜಿ ಅಂಗವಿಕಲ ಸೈನಿಕನೊಬ್ಬ ಕಳೆದ 24 ವರ್ಷಗಳಿಂದ ಜಮೀನು ಮಂಜೂರಾತಿಗಾಗಿ ತಾಲೂಕು ಕಚೇರಿಗೆ ಅಲೆದಾಡಿ ಸುಸ್ತಾಗಿದ್ದು, ಸ್ವತಃ ಮುಖ್ಯಮಂತ್ರಿಗಳೇ ಮಾಜಿ ಸೈನಿಕನಿಗೆ ಜಮೀನು ಮಂಜೂರು ಮಾಡಿಸಿಕೊಡುವಂತೆ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದರೂ ಕೂಡ ಅಧಿಕಾರಿಗಳು ಮುಖ್ಯಮಂತ್ರಿಗಳ ಪತ್ರಕ್ಕೂ ಬೆಲೆ ಕೊಡುತ್ತಿಲ್ಲವೆಂದು ಮಾಜಿ ಸೈನಿಕನೊಬ್ಬ ಮಾಧ್ಯಮದವರ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡು ಫೆಬ್ರವರಿ 12ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ತಮ್ಮ ಕುಟುಂಬ ಸಮೇತ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಮಾಡಲು ಮುಂದಾಗಿದ್ದಾರೆ. 1999ರಲ್ಲಿ ಸೇನೆಯಲ್ಲಿ ರಾತ್ರಿ ವೇಳೆ ಕಾರ್ಯನಿರ್ವಹಿಸುವಾಗ ಚಿಂತಾಮಣಿ ತಾಲೂಕು ರಾಯಪಲ್ಲಿ ಗ್ರಾಮದ ಶಿವಾನಂದ ರೆಡ್ಡಿ ಎಂಬ ಸೈನಿಕ ಗಾಯಗೊಂಡು ಕಾಲಿಗೆ ಶಸ್ತ್ರಚಿಕಿತ್ಸೆ ಮಾಡಿ ರಾಡ್ ಹಾಕಲಾಗಿದೆ. ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಈಗಲೂ ಕೂಡ ಅದೇ ರಾಡ್ ಮತ್ತು ಸ್ಕ್ರೂಗಳಿರುವ ಕಾಲಿನಲ್ಲಿ ನಡೆಯುತ್ತಿದ್ದು, 2000ನೇ ಇಸ್ವಿಯಲ್ಲಿ ವಿಶ್ರಾಂತಿ ಪಡೆಯಲೆಂದು MLRC ಬೆಳಗಾಂಗೆ ಕಳುಹಿಸಿಕೊಟ್ರು. ಅಲ್ಲಿ ಆಗಿನ ಕರ್ನಲ್ MV ರಾಣಾರವರು ಶಿವಾನಂದ ರೆಡ್ಡಿರವರ ಆರೋಗ್ಯ ಸ್ಥಿತಿ ಸರಿಯಿಲ್ಲ, ಕಾನೂನು ಪ್ರಕಾರ ಉಳುಮೆ ಮಾಡಲು ಯೋಧರಿಗೆ ಮೀಸಲಿಟ್ಟ ಜಮೀನನ್ನು ಪಡೆದುಕೊಂಡು ಜೀವನ ಮಾಡು ಎಂದು ಹೇಳಿ MV ರಾಣಾರವರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಚಿಂತಾಮಣಿ ತಹಸೀಲ್ದಾರ್ ಕಚೇರಿಗೆ ಜಮೀನು ಮಂಜೂರು ಮಾಡಿಕೊಡುವಂತೆ ಮನವಿ ಪತ್ರವನ್ನು ಕಳಿಸಿದ್ದಾರೆ. ಮನವಿ ಪತ್ರ ಕಳಿಸಿ 24 ವರ್ಷಗಳು ಕಳೆಯುತ್ತಿದ್ದು, ಇದುವರೆಗೂ ಅಧಿಕಾರಿಗಳು ತನಗೆ ಜಮೀನು ಮಂಜೂರು ಮಾಡಿಕೊಡಿಸಲು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲವೆಂದು ಶಿವಾನಂದ ರೆಡ್ಡಿ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಳೆದ ವರ್ಷ 2023ರ ನವೆಂಬರ್ 27ರಂದು ಬೆಂಗಳೂರಿನಲ್ಲಿ ನಡೆದ ಜನತಾ ದರ್ಶನದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರನ್ನು ಭೇಟಿ ಮಾಡಿ ಅರ್ಜಿಯನ್ನು ನೀಡಿದ್ದೇನೆ. ನಂತರ ಡಿಸೆಂಬರ್ 26ರಂದು ಮುಖ್ಯಮಂತ್ರಿಗಳ ಕಚೇರಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಜಮೀನು ಮಂಜೂರು ಮಾಡುವಂತೆ ಪತ್ರ ಕಳಿಸಿದ್ದಾರೆ. ಆದರೆ ಇದುವರೆಗೂ ಯಾವುದೇ ಹಂತದಲ್ಲೂ ಅಧಿಕಾರಿಗಳು ಮುಂದಾಗಿಲ್ಲ.
ಆದರೆ ಇದುವರೆಗೂ ಯಾವುದೇ ಹಂತದಲ್ಲೂ ಅಧಿಕಾರಿಗಳು ಮುಂದಾಗಿಲ್ಲ ಎಂದಿರುವ ಅವರು, ಅಧಿಕಾರಿಗಳು ಇದು ನನಗೆ ಮಾಡುತ್ತಿರುವ ಅವಮಾನ ಅಲ್ಲ, ಇಡೀ ದೇಶಕ್ಕೆ ಮಾಡುತ್ತಿರುವ ಅವಮಾನವಾಗಿದ್ದು, ಉಪವಾಸ ಸತ್ಯಾಗ್ರಹ ಆಯಿತು, ಕಾಲ್ನಡಿಗೆ ಆಯಿತು, ಧರಣಿ ಆಯಿತು, ಹೋರಾಟ ಆಯಿತು, ಇವರಿಗೆ ಕಿಂಚಿತ್ತೂ ಕರುಣೆ ಅನ್ನೋದೇ ಇಲ್ವಾ? ಈ ರೀತಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಯಾರು ಹೋಗ್ತಾರೆ ಸೇನೆಗೆ? ಯುವ ಪೀಳಿಗೆಗೆ ಏನು ಸಂದೇಶ ಕೊಡ್ತಿದ್ದಾರೆ ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಇಡೀ ಭಾರತೀಯ ಸೈನ್ಯಕ್ಕೆ ಇವರು ಅವಮಾನ ಮಾಡ್ತಾ ಇದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಮುಖ್ಯಮಂತ್ರಿಗಳ ಪತ್ರಕ್ಕೂ ಬೆಲೆ ಕೊಡದ ಚಿಂತಾಮಣಿ ತಾಲೂಕಿನ ತಹಸೀಲ್ದಾರ್ ವಿರುದ್ಧ ಫೆಬ್ರವರಿ 12ರಂದು ಜಿಲ್ಲಾಧಿಕಾರಿ ಕಚೇರಿ ಬಳಿ ತಮ್ಮ ಕುಟುಂಬ ಸಮೇತ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದೆಂದು ಮಾಜಿ ಅಂಗವಿಕಲ ಸೈನಿಕ ಶಿವಾನಂದ ರೆಡ್ಡಿರವರು ತಿಳಿಸಿದ್ದಾರೆ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ, ಅಂಗವಿಕಲ ಮಾಜಿ ಸೈನಿಕ. 1999 ಕಾರ್ಗಿಲ್ ಸಮಯದಲ್ಲಿ ನಾನು ಪೂಂಚ್ ಸೆಕ್ಟ್ರಲ್ಲಿ ಕೆಲಸ ನಿರ್ವಹಣೆ ಮಾಡುವಾಗ ರಾತ್ರಿ ಸಮಯ ಆದಂಥ ಅವಘಡಕ್ಕೆ ನನ್ನ ಕಾಲು ಫ್ರ್ಯಾಕ್ಚರ್ ಆಯಿತು. ಫ್ರ್ಯಾಕ್ಚರ್ ಆದಾಗ ಎರಡು ಸತಿ ಆಪ್ರೇಷನ್ ಆಗಿ ಇದು ಇನ್ನೂ ರಾಡಲ್ಲಿ ನಾನು ಮೊಣಕಾಲಿಂದ ನೀವು ಆಂಕಲ್ವರೆಗೂ ರಾಡಿದೆ, 9 ಸ್ಕ್ರೂ ಇದೆ. ಆ ರಾಡ್ ಮೇಲೆ ಇನ್ನೂ ನಾನು ನಡೀತಾ ಇದ್ದೀನಿ. 2000 ಇಸ್ವಿಯಲ್ಲಿ ನನಗೆ ರೆಸ್ಟಿಗೆ ಅಂತ MLARC Belgaum ಕಳಿಸ್ಕೊಟ್ರು. ಅಲ್ಲಿ ಕರ್ನಲ್ MB Rana ಅವರು, ಅಡಮ್ ಬೆಟಾಲಿಯನ್ ಕಮಾಂಡರ್ ಕರ್ನಲ್ MB Rana ಅವರು ಒಂದಷ್ಟು ಜಮೀನಾದರೂ ಮಾಡ್ಕೊಳ್ಳೋ ಅಂತ ಹೇಳ್ಬಿಟ್ಟು ಕೋಲಾರ ಜಿಲ್ಲಾಧಿಕಾರಿಗಳಿಗೆ, ಚಿಂತಾಮಣಿ ತಹಶೀಲ್ದಾರ್ಗೆ ಎಲ್ಲನೂ ಒಂದು ರಿಕ್ವೆಸ್ಟ್ ಲೆಟರ್ ಕಳಿಸ್ಕೊಟ್ರು. 2000 ಇಸ್ವಿಯಿಂದ ಇವಾಗ 24, ಇದುವರೆಗೂ ಯಾವುದು ನನಗೆ ಜಮೀನು ಮಂಜೂರಾತಿ ಮಾಡಿಲ್ಲ. 2004ರಲ್ಲೇ ಇಲ್ಲಿ ಯಾವುದು ಜಮೀನು ಇಲ್ಲ ಅಂತ ಹೇಳ್ಬಿಟ್ಟು ಶ್ರೀನಿವಾಸಪುರಕ್ಕೆ ಕಳಿಸ್ತಾರೆ. ಮಣಿಗಾನಪಲ್ಲಿ ಸರ್ವೆ ನಂಬರ್ 17ರಲ್ಲಿ ಸಾವಿರಾರು ಎಕರೆ ಇದೆ, ಸಾಂಪಲ್ಲಿ ಸರ್ವೆ ನಂಬರಲ್ಲಿದೆ, ಕಳ್ಳೂರು ಸರ್ವೆ ನಂಬರ್ 364ರಲ್ಲಿದೆ. ಈ ಥರ ಎಲ್ಲ ಹೇಳಿ ನನಗೆ ಶ್ರೀನಿವಾಸಪುರಕ್ಕೆ ಕಳಿಸ್ತಾರೆ 2004ರಲ್ಲಿ. 19ರಲ್ಲಿ ಅಂದರೆ ನಾನು ಅಪ್ಲಿಕೇಶನ್ ಆದಮೇಲೆ ಆರ್ಮಿಗೆ ಹೋಗ್ಬಿಟ್ಟು ಬಂದಿರೋ ಅಂಥವ್ರಿಗೆ ಇಲ್ಲಿ ಚಿಂತಾಮಣಿಯಲ್ಲಿ ಜಮೀನು ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರವ್ರು ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ಒಬ್ಬ ಅಂಗವಿಕಲ ಮಾಜಿ ಯೋಧನ್ ಕೊಡೋದಕ್ಕೆ ಇವ್ರ ಹತ್ರ ಜಮೀನಿಲ್ಲ. ಯಾಕಂದರೆ ನಾನು ದುಡ್ಡು ಕೊಡ್ತಾ ಇಲ್ಲ. ಹೋದ ವರ್ಷ ಡಿಸೆಂಬರಲ್ಲಿ 10 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರು. 10 ಲಕ್ಷ ನಾನು ಎಲ್ಲಿಂದ ತಂದುಕೊಳ್ಳಿ? ನನಗೆ 3 ಜನ ಮಕ್ಕಳು ಇನ್ನು ಓದ್ತಿದ್ದಾರೆ. ಅವರು ಓದಿಗಾಗಿ ನನ್ನ pension loan, crop loan, gold loan ಈ ಥರ ಮಾಡಿ ನಾನು ಆ ಮಕ್ಕಳ ಮರಿಗಳನ್ನ ಓದಿಸ್ತಾ ಇದ್ದೀನಿ. ಇವ್ರಿಗೆ ಎಲ್ಲಿಂದ ಸ್ವಾಮಿ ತಂದುಕೊಡೋದು ನಾನು? ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೆ ಜನತಾ ದರ್ಶನದಲ್ಲಿ ನವೆಂಬರ್ 27 ಮನವಿ ಪತ್ರ ಕೊಟ್ಟೆ. ಅವರು ಹೋಗಪ್ಪ, ನಾ ಹೇಳ್ತೀನಿ ಹೋಗು ಅಂತ ಹೇಳಿದ್ರು. ಸಿದ್ದರಾಮಯ್ಯ ಸಾಹೇಬ್ರೆ ಹೋಗು, ನಾ ಹೇಳ್ತೀನಿ ಹೋಗು, ನನ್ನ ಹತ್ರ ಲೆಟ್ರ್ ಬಂದ್ಮೇಲೆ ನಿನ್ನ ಕೆಲಸ ಆಗುತ್ತೆ ಹೋಗು ಅಂದರು. ಆದರೆ ನವೆಂಬರ್ 27ರಿಂದ ಇದುವರೆಗೂ ಯಾವುದೇ ಪ್ರಕ್ರಿಯೆ ಇಲ್ಲ. ಇವ್ರು ಯಾವುದು ಪ್ರಕ್ರಿಯೆ ಮಾಡಲಿಲ್ಲ ಅಂತ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಹತ್ರ ಹೋದೆ. ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ ಹೇಳ್ತಾರೆ, ನಾವು ಎಲ್ಲ ಸರ್ವೆ ಸ್ಕೆಚ್ ಮಾಡಿದ್ದೀವಿ, ಇವ್ರದ್ದು ಎಲ್ಲ ಪ್ರೋಸೆಸ್ ಮುಗಿದಿದೆ ಸರ್, ಹತ್ರದಲ್ಲಿ ನಾವು ಇವ್ರಿಗೆ ಆದೇಶ ಪತ್ರ ಕೊಡ್ತೀವಿ ಅಂತ. ಫೆಬ್ರವರಿ ಸ್ವಾಮಿ, ಈಗ ಜನವರಿ ಮುಗೀತು, ಇದುವರೆಗೂ ಏನು ಪ್ರಕ್ರಿಯೆ ಇಲ್ಲ. ಆದ್ರಿಂದ ನಾನು ಬೇಸೆತ್ತು ಫೆಬ್ರವರಿ 12ನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಕುಟುಂಬ ಸಮೇತ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳೋಕೆ ನಿರ್ಧರಿಸಿದ್ದೇನೆ.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40-50, 40-60, 30-50, 30-40 ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.